ಯಲ್ಪಾರಟಿ ಗ್ರಾಮಪ್ಪ ಅಂತ ಕೇಳಿದ್ರ ಇದು ಸಾಮಾನ್ಯ ಗ್ರಾಮ ಅಲ್ಲ. ಮೂರ್ತಿ ಚಿಕ್ಕದಾದ್ರೂ ಅರೇನಿಸಿದ್ದು ಮಲಕಾರ ಸಿದ್ಧನಿಂದ ಜಗತ್ತಿನ ಮೇಲೆ ಕೀರ್ತಿ ದ್ವಾರ ಬಂಧುಗಳು ತಮಗೆಲ್ಲರಿಗೂ ಗೊತ್ತಿರಬೇಕು. ಅದಕ್ಕೆ ಕವಿ ಬರಿತಾನ ಒಂದ್ ಕಡೆ, ಮರಣ ಬಂದರೆ ಸಿಟ್ಟಿಲ್ಲ, ಮರಣ ಬಂದರೆ ಸಿಟ್ಟಿಲ್ಲ, ಮಾನ್ ಮಾನ ತಿಳಿದವರಿಗೆ ಯಾರಿಗೆ ಬಿಟ್ಟಿಲ್ಲ, ಮಾನವರು ಇವರೇನು ಗಟ್ಟಿ ಇಲ್ಲ, ಅರೇನು ಸಿದ್ಧ ಮಲಕಾರ ಸಿದ್ಧನ ಪಾದ ಹಿಡಿದವ್ರು ಯಾರು ಕೆಟ್ಟಿಲ್ಲ ಬಂಧುಗಳೇ, ಯಾರು ಕೆಟ್ಟಿಲ್ಲ, ತಮಗೆಲ್ಲರಿಗೂ ಗೊತ್ತಿರಬೇಕು. ಅದೇ ತೆರನಾಗಿ ಇವತ್ತೇನ್ಪಾ ಅಂತ ಕೇಳಿದ್ರೆ ವಿಷಯ, ಅರೇನ್ ಸಿದ್ಧ ಮಲಕಾರ ಸಿದ್ಧನ ಜಾತ್ರೆ ನಿಮಿತ್ತವಾಗಿ ನಮಗ ಬಹಳ ಆನಂದ ಆಗ್ಯದ. ಯಾಕಂತ ಕೇಳಿದ್ರೆ ನೂರಾರು ವರ್ಷಗಳಿಂದ ತಲೆ ತಲೆಮಾಂತರಗಳಿಂದ ಗುಳೇದವ್ರ ಮಣಿತಾನಪ್ಪ ಅಂತ ಕೇಳಿದ್ರೆ ಪರಮಾನಂದವಾಡಿ ಗುಳೇದವ್ರ ಮಣಿತಾನದವ್ರು ಒಂದು ಬಾಟಿ ಇದ್ದಿದ್ದು 100 ಬಾಟಿ ಆಗ್ಯಾವ, 100 ಬಾಟಿ ಇದ್ದಿದ್ದು 1000 ಬಾಟಿ ಆಗ್ಯಾವ. ಎಷ್ಟೋ ಬಾಟಿಗಳಾದ್ರೂ ಕೂಡ ಜಾತ್ರೆಗೊಮ್ಮೆ ಎಲ್ಲಾರು ಕೂಡಿಕೊಂಡ ನೈವೇದ್ಯವನ್ನು ಹಿಡಿದ ನಾಳೆ ತಾಯಿ ಕನ್ಯಾರವಾಗ ಬಾಣ ಕೊಟ್ಟು ತಮ್ಮ ಮನೆಗೆ ಹೋಗ್ತಕ್ಕಂತ ಕೆಲಸ ಮಾಡ್ತಾ ಇದ್ದಾರಲ್ಲ, ಭಗವಂತ ನಿಮಗ ದಂಡ ದೌಲತ್ತು ಸಿರಿ ಸಂಪತ್ತು ಕೂಡ್ಲಿ ಅಂತ ಹೇಳಿ ಜಾತ್ರಾ ಕಮಿಟಿ ವತಿಯಿಂದ ನಮ್ಮೆಲ್ಲರ ಪರವಾಗಿ, ಕಲಾವಿದರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ವರ್ಷದೊಳಗ 365 ದಿನ ತಿಳಿಲಾರ್ದನ ತಿಳಿದನ ತಪ್ಪು ಮಾಡಿರ್ತೀವಿ. ಒಂದು ದಿನ ಒಂದು ರಾತ್ರಿ ಡೊಳ್ಳಿನ ಹಾಡ, ಭಜನಾ ಪದ, ಗೀಗಿ ಪದ ಅಂತ ಕೇಳ್ತಿದೀವಿ. ಅಂತದೊಳಗ ಸಿದ್ಧರ ಸಿದ್ಧಾಟಿಗೆ ವಿಷಯ ಡೊಳ್ಳಿನ ಹಾಡ ಕೇಳಿದ್ದ ಆದ್ರ ಮಾಡಿರ್ತಕ್ಕಂತ ಪಾಪಗಳೆಲ್ಲ ಪರಿಹಾರ ಆಗ್ತಾವ ಅಂತ ಹೇಳಿ ಶಾಸ್ತ್ರ ಪುರಾಣದಾಗ ಬರ್ದಿಟ್ಟಾರೆ ಹೋಗ್ಬಿಡ್ರೆ. ಹಂಗ ನೀವು ಇವತ್ ಯಾರು ಕೇಳಾಕತ್ತಾರಲ್ಲ, ನೀವೆಲ್ಲ ದಂಡ್ರಾದ್ರಿ. ಆಕೆ ಬೇಕು ಯವ್ವ ಮಣ್ಕೊಂಡ್ ಕೇಳಾಕತ್ತಾಳ, ಆಕೆ ಅನಿವಾರ್ಯದಾಗ ಮಣ್ಕೊಂಡ್ ಕೇಳೋದು ಬರ್ತೈತೆ. ಯವ್ವ ಆಕೆ ನೆಬಸ್ಬೇಡ್ರಿ, ಮಣ್ಕೊಂಡ್ ಕೇಳಿ ಇರ್ಲಿ. ಒಟ್ಟಾರೆಯಾಗಿ ಆತ್ಮೀಯರೇ ಈ ಕಡೆ ಲಕ್ಷ ಇರ್ಬೇಕು ಎಲ್ಲಾರ್ದು. ಯಾಕಂದ್ರೆ ಇನ್ನು ಒಣ್ಣ ಬಾಳತ್ ಮಾತಾಡೋದಿಲ್ಲ. ಹಾಡ ಹಾಡಾಕ ಏನ್ ಮಾಡಿರ ಅಂದ್ರೆ ಎರಡು ಮೇಳಗಳನ್ನ ನಮ್ಮ ಓಕೆ ಆಯ್ತಾ ಕಾಕ, ನನಗ್ ಗೊತ್ತಾಗೈತೆ, ನನಗ್ ಗೊತ್ತಾಗೈತೆ, ನನಗ್ ಗೊತ್ತಾಗ ಇನ್ ಕಡೆ ಹೇಳಲ್ಲ, ಇನ್ ಕಡೆ ಹೇಳ. ಈಗ ಏಟ್ ಕಾಕ ಬಿರ್ಸದ ಅನ್ನೋದ್ರ ಹರಿದಿದ್ದಾಗ ಸಿಗೋನ್ ಏಟ್ ಕಾಡಿರ್ಬೇಕಂತ ಅನ್ನ ಹೇಳಲ್ಲ ಇನ್ ಕಡೆ ಇಲ್ಲ, ನನ್ಗೆ ಗೊತ್ತಾಗೈತೆ. ನಾ ಬಾಳ ಮಾತಾಡೋದಿಲ್ಲಪ್ಪ, 2 ನಿಮಿಷ. ಯಾಕಂತ ಈ ಎರಡೂ ಮೇಳವನ್ನು ಸುಂದರವಾಗಿರ್ತಕ್ಕಂಥ ಮೇಳ, ಒಂದ ಬಿಜಾಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕ ಮನಗುಳಿಯ ಸೋಮಾನ ಮಾಸ್ತರ್ಪ ಅಂತ ಕೇಳಿ ಹಾಡ್ತಕ್ಕಂಥ, ಮುಂದೆ ಹಾಡ್ತಕ್ಕಂಥ ಕಂಚಿನ ಕಂಠದೊಂದಿಗೆ ಹಾಡ್ಲಿಕ್ಕೆ ಬಂದಿದ್ದ ನಿಮ್ಮೂರಿಗೆ. ಎದ್ದಿಲ್ಲ ಸೋಮನ ಸೋಮು ಅಂತ ಹೇಳಿ ಮನಗುಳಿ ಹುಲಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಬೇಕು ಸರ್. ಬಾಳ ಹೊತ್ತೇರತಕ ನಿಮ್ಮನ್ ಹಿಂಗ ಹಾಡಿಕೆ ಮಾಡ್ತಾನ ಸರ, ಕೂತ್ ಕೇಳ್ಬೇಕು, ಆನಂದ ಆಗ್ಬೇಕು. ಹಿಂದೆ ಹಂಗ ಅರಟಾಳ ಕಲ್ಮಿ ಶರ್ಬಾಟ್ಲಿ ಹಾಡ್ತಿದ್ದ, ಜೋಡಿಗೆ ಜೋಡ್ ಸಂಕನಾಳ ಗುರುನಿಂದ ಸಂಕನಾಳ ಗುರುನಿಗೆ ಹೆಂಗ ಟಚ್ ಕೊಡ್ತಿದ್ದ ಹಂಗ ಇವತ್ತ ಸೋಮು ಮಾಸ್ತರ್ಗೆ ಟಕ್ಕರ್ ಕೊಡಾಕ ಯಾರು ಬಂದಾರ ಕೇರ ಕೊಟ್ನಾಳ್ ಸೋಮು ಮಾಸ್ತರ್ ಬಂದ. ನನಗೆ ಎದ್ದಿಲ್ಲ, ಅಲ್ಲೇ ಅಲ್ಲೇ ಎದ್ದಿಲ್ಲ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ರಿ ಆ ಮಾಸ್ತರ್ಗೆ. ಈ ಮ್ಯಾಲಿನೊಳಗೆ ಹಾಡಾಗ ಮಾತಾಡ್ತಾರಲ್ಲ ಮಾತಿನ ಮುತ್ತು, ಬಹುಶಃ ನಮ್ಮ ತೊರವಿಯ ಬುಳ್ಳಾನ ಮಾಸ್ತರಪ್ಪ ಅಂತ ಕೇರ ಮಾತಿನ ಮುತ್ತತ್ ಯಾರು ಕರೆದಿದ್ದೀವಿ? ಸೋನ್ಯಾಳ ಹನುಮಂತ ಗೌಡ ಕರೆದಿದ್ದೀವಿ. ಇವತ್ತು ನಮ್ಮ ರಗಲಿರು ಕೂಡ ಅವ್ರನ್ನ ನೆನ್ಸಾಕ್ಬೇಕು ಸರ್. ಅಂತ ಸೋನ್ಯಾಳ ಹನುಮಂತ ಗೌಡರ ದಾಟಿ ಒಳಗ ಮಾತಾಡಿ ಮಂದಿನ ಕೂಗೊಡ್ಸವ ಯಾರಂತ ಕೇರ ತೊರವಿ ಬುಳ್ಳಾನ ಮಾಸ್ತರ್. ಎದ್ದಿಲ್ಲನ ಅವನಿಗೊಮ್ಮೆ ಜೋರಾದ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮದ ಪರವಾಗಿ ಅಭಿನಂದನೆಗಳು ಸದ್ಯ ಸರ್. ಕೇಳ್ಬೇಕು ಅವನ ಮಾತು, ಜೋಕಾಲಿ ತೂಗಿದಂಗ ಏರ್ದಂಗ ಇಳ್ದಂಗ ನಾಗರ ಪಂಚಮಿ ಇಲ್ಲೇ ಬತ್ತ ಅನ್ಬೇಕು ಮುಂದಿನ ಸಂದಿಗೆ. ಹಂಗ ಮಾತಾಡ್ತಕ್ಕಂಥ ಒಬ್ಬ ಒಳ್ಳೆಯ ಕಲಾವಿದ ನಮ್ಮ ಭಾಗಕ್ಕೆ ಬಂದಿ ಅಣ್ಣ, ನಿನಗ ಈ ಭಾಗದ ವತಿಯಿಂದ ಹೃದಯಪೂರ್ವಕದ ಅಭಿನಂದನೆಗಳು ಸಲ್ಲಿಸದನಿ. ಈ ಪುಟಾಣಿ ಬಂದಾಳ ನೋಡ್ ಸರ್, ಅವಿ ಎದ್ದಿಲ್ಲ ನಸ್ರಿನ ಆ ಕಡೆ ಮುಖ ಮಾಡಿವ. ನಿನ್ ಬಳಗ ಬಾಳ ಐತಿವ ಎಲ್ಲಾ ಕಡೆ ಸಿದ್ದರಾಮಯ್ಯ ಸಾಹೇಬ್ರ ಬಳಗಿರಿದೆ. 2000 ರೂಪಾಯಿ ಬಂದ ಬ್ಯಾಂಕಿನ ನಂಬರ್ ಇಲ್ಲಿ ಒಟ್ಟ ಸರ್, ಎಲ್ಲ ಫುಲ್ ರಶ್. ಇವತ್ ನಿನ್ನೆ ಇವತ್ತ ಬ್ಯಾಂಕಿಗೆ ಹೋದ್ರಿ, ಬ್ಯಾಂಕಿನಾಗ ನಂಬರ್ ಇಲ್ಲಿ ಯಾಕೆ ಒಂದ್ 2000 ರೂಪಾಯಿ ಬಿಟ್ಟಾರ ಸರ್. ಜಾತ್ರೆ ಫುಲ್ ಭರ್ಜರಿ ಸಿದ್ದರಾಮಯ್ಯ ಅವ್ರಿಗೆ. ಹಂಗ ಹಾಡ್ಲಿಕ್ ಬಂದಾಳ ನಮ್ಮವ್ವ. ಹೆಂಗ ಬಂದಾಳ ಅಂತ ಕೇಳಿದ್ರ ನಮ್ಮ ನಿಮಗ ಅನ್ಸುದಿಲ್ರಿ. ಆಕಿ ಹುಡುಗಿ ಒಟ್ಟ 3 ತಿಂಗಳದೈತಿ. ಬುಳ್ಳಾಪ್ ಮಾಸ್ತರ್ ನೋಡ್ಕೊಂತ ಒಂದು ಗೊತ್ತಾಗ್ಲಿಲ್ಲ. ಅಲ್ಲಿ ಕ್ರೋಜರ್ದಾಗ ತೊಟ್ಟಲ್ದಾಗ ಏನ್ ಮಾಡ್ಯಾಳ ಅಂದ್ರ ತೊಟ್ಲಾ ಕಟ್ಟಾಳ. ಯಾವ್ದ್ರ ಕ್ರೋಜರ್ ಗಾಡ್ಯಾಗ ಮಗಳನ್ನ ಹಾಕಿ ಬಂದಾಳ ಸರ್. 3 ತಿಂಗಳ ಮಗಳೈತಿ. ಯವ್ವ 6 ತಿಂಗಳಾದ್ರೂ ಹೊರಸಲಾ ಬಿಟ್ಟು ಬದಲು ನಮ್ಮ ಮಂದಿ 3 ತಿಂಗಳದಾಗ ಹೊರಗೆ ಬಂದಾಳ. ಇಸ್ಲಾಂ ಧರ್ಮದಾಗ ಹುಟ್ಟಿನ ಹಾಲು ಮತ್ತದ ಕೀರ್ತಿ ಆಕಾಶದ ಎತ್ತರಕ್ಕೆ ಹಾರ್ತಿರ್ತಕ್ಕಂಥ ನಸ್ರಿನಾಗ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಲೇಬೇಕು. ಬಹಳ ಅದ್ಭುತಪೂರ್ವವಾಗಿ ಈ ಎಲ್ಲಾ ಛಾಯಾಚಿತ್ರಣವನ್ನು ಹಿಡಿದಿರ್ತಕ್ಕಂಥ ಇಲ್ಲೊಂದು ತಂಡ ಬಂದದ ಸರ್. ಇದು ಅಲ್ಲಿ ಬಂದಾರ ನೋಡ್ರಿ, ಪಂಡ್ರೋಳಿ ಕಾಮಂತ್ ಪಂಡ್ರೋಳಿ ಅನ್ನ ರಾಜಾಪುರ ಅಲ್ಲನ ನಿಪನಾಳದಿಂದ ಬಂದಿರತಕ್ಕಂಥ ನದಾಪುರ ಹಾಲು ಪೂಜಾರಿ ಅವರು ರಾಯಬಾಗದಿಂದ ಬಂದಿದ್ದಾರೆ. ದಶರಥನ
ಅಜಯ್ ಪೂಜಾರಿ. ಅಜಯ್ ಪೂಜಾರಿ.
ಅಜಯ್ ಪೂಜಾರಿ ಅವರು ಕೂಡ. ಈ ಆನಂದ್ ಹೆಸರು ನಾಗು ರಘು ಸಿರ್ಗೂರ್.
ರಘು ಸಿರ್ಗೂರ್. ರಘು ರಘು ರೀ.
ಸಿರ್ಗೂರ್ ಅಂದ್ರೆ ನಮ್ಮ ಹನುಮಂತ ಮಾಸ್ತರ್ ಮ್ಯಾಲ ತಮ್ಮ ರಾಯಬಾಗ ತಾಲೂಕದ ಕೀರ್ತಿಯನ್ನ ಆಕಾಶದ ಎತ್ತರತಕ್ಕ ಅಮೋಘ ಸಿದ್ಧದ ಮ್ಯಾಲ ಹಾರಿಸಿರ್ತಕ್ಕಂಥ ಯಾವ ಇದ್ರ ಹನುಮಂತ ಮಾಸ್ತರ್ಗೆ ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಬೇಕು. ಎಲ್ಲಿದ್ದಾನೆ ಹನುಮಂತ ಮಾಸ್ತರ್? ಅಣ್ಣ ಎತ್ತಿಲ್ವಣ. ಅವ್ ಸಾಲ್ಯಾಗಟ್ಟ ಮಾಸ್ತರ್ ಅಲ್ರಿ, ಸಾಲ್ಯಾಗಟ್ಟ ಮಾಸ್ತರ್ ಅಲ್ ಸರ್ ಅವ. ಈ ಡೋಯಿನ ಹಾಕಿದ್ರು ಮಾಸ್ತರ್ ಕೇಳಲ್ಲ ಸರ್ ಅವ. ಆನಂತ ಮತ್ ಗಂಟಿ ಮಾಸ್ತರ್ ನೀ ಏನ್ ಅಲ್ಲ ಅಂತ ನಾವು ಇರ್ಲಿ. ಯಾಕಂತ ಕೇಳಿದ್ರೆ ಏನೋ ಅದು ಗುರುನಾಥನ ಸೇವಾ ಹನುಮಂತ ಮಾಸ್ತರ್ಗೆ ಗಂಟಿ ಮಾಸ್ತರ್ಗೆ ಒಲದದ. ಒಟ್ಟಾರೆಯಾಗಿ ನಾವು ಸೇವಾ ಏನ್ ಮಾಡ್ಲಕತ್ತೀವಿ ಅಂದ್ರ ಮಾಡ್ಲಕತ್ತೀವಿ ಸರ್. ಇದು ಗುರುನಾಮ ಸ್ಮರಣೆ ಸರ್. ಭಂಡಾರ್ ನಂಬಿದವರು ಬಾಳ್ವೆ ಬಂಗಾರ ಆಗೈತೆ ಅಂತ ಹೇಳ್ತೀವಿ. ಹಂಗ ಗುಳೇದವ್ರ ಫ್ಯಾಮಿಲಿ ಏನಂತ ಪರಮಾನಂದ ಅವ್ರದ್ದು ನಿಮ್ಮ ಬಾಳೆ ಬಂಗಾರ ಆಗೈತೆ, ಅದ್ರಾಗ ಎರಡು ಮಾತಿಲ್ಲ. ಬೆಳಗಾವಿ ಜಿಲ್ಲಾ SP ಯಾರದಾರ ಗುಳೇದ ಸಾಹೇಬ್ರ ಅದಾರ, ಭೀಮಾಶಂಕರ್ ಗುಳೇದ ಅಂತ ಹೇಳಿ. ನಿಮ್ ಬಹುಶಃ ಬಾಟಿ ಒಳದ್ ಹೋಗಿರ್ಬೇಕು, ಬಿಜಾಪುರದಾಗ ಹೋಗೈತೆ ಅದೊಂದು SPನು ನಿಮ್ಮವ್ರೇ. ಇಲ್ಲಿ ಜನ್ನವನ ಗುಡಿ ಪೂಜೆ ಮಾಡ್ತಕ್ಕಂಥ ಹಿಂದ್ಗಡೆ ಬಾಲ್ದಂಡೆ ನಿಮಗೆಲ್ಲರಿಗೂ ಗೊತ್ತಿರ್ಬೇಕು ತಮ್ಮ. ಯಾಕಂದ್ರೆ ಹಾಲಪ್ಪ ಪೂಜೆ, ಹಾಲಪ್ಪ ಬಾಲ್ದಂಡೆ CPI ಅವ್ರ ಅಣ್ಣ SP. ಇವತ್ SP CPI ಅದಾರ ಅನ್ನೋದು ಗೊತ್ತಿಲ್ಲ. ಮೈ ತುಂಬೆಲ್ಲ ಭಂಡಾರ ನೋಡ್ರ, ಭಂಡಾರ ಮೈ ಆಗೈತಿ. ಭಂಡಾರ ಯಾವಾಗ ನಂಬಿರಲ್ಲ ಅರಣ್ಯ ಸಿದ್ಧ ಮಲಕಾರ್ಸಿದ್ದ. ಈಗ ಒಟ್ಟ ಬೆಂಗಳೂರು ನಗರ ಎಲ್ಲ ಯಾರ ಕೈ ಆಗೈತ್ರ? ಅರಣ್ಯ ಸಿದ್ಧ ಮಲಕಾರ್ಸಿದ್ದನ ಕೈ ಆಗೈತಿ ಬಂಧುಗಳೇ.
ಅಂತ ತಾಕತ್ ಭಂಡಾರದೊಳಗದ. ಯಾರು ಭಂಡಾರ ನಂಬುತ್ತೀರಿ ಅವ್ರ ಬಾಳ್ವೆ ಬಂಗಾರ ಆಗ್ತದ. ಈ ಕಾರ್ಯಕ್ರಮಕ್ಕ ವಿಶೇಷವಾಗಿ ಅರಟಾಳ ಕಲ್ಮೇಶ್ ಅರಬಾಟ್ಲೆ ಹಾಡ ಅಂತ ಹೇಳಿದ್ವಿ. ಮೊನ್ನೆ ಅದು ನಡಿಬಾರ್ದು ನಡೆದದ ಸರ್. ಹುಟ್ಟಿದ ಹುಳವೊಮ್ಮೆ ಸಾಯುವುದವೋ, ಕಟ್ಟಿದ ಮನಿಯೊಮ್ಮೆ ಬೀಳುವುದು ಅಂತ ಹೇಳ್ತೀವಿ. ಆದ್ರೆ ಯಾವಾಗ ಬೀಳ್ಬೇಕು ಅವಾಗ ಬೀಳ್ಬೇಕು. ಆದ್ರೆ ಅನಿವಾರ್ಯ ಕಾರಣಗಳಿಂದ 21 ವರ್ಷದ ಅರಟಾಳ ಕಲ್ಮೇಶ್ ಮಗ ರಾಕೇಶ್ ಐತಳೆ 42 ವರ್ಷ ಶಿವಸ್ಥಾನದಾಗ ಸೇವಾ ಮಾಡಿದಾನ. ಬಂಧುಗಳೇ, ಮಗನನ್ನು ಕಳ್ಕೊಂಡ ಕೆಲವೊಂದಿನ ದುಃಖದಾಗ ಇರ್ತೀವಿ. ದುಃಖನೂ ಇರದ, ಸುಖ ದುಃಖ ಎರಡು ಇರದ. ಅವನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಈ ಸಭಾದಲ್ಲಿ ಕೇಳ್ಕೊತಾ ಇದ್ದೇನೆ. ಅವನ ಜೋಡ್ ಹಾಡ್ತಕ್ಕಂತ ಸಂಕನಾಳ ಗುರುಲಿಂಗ ಮಾಸ್ತರ, ಐಗಿಳಿ ಭರಮಾಣ ಮಾಸ್ತರ, ಹನುಮಂತ ಮಾಸ್ತರ, ಇವ್ರು ಸಾಮಾನ್ಯ ಅಲ್ಲ ಸರ್. ಇವ್ರು ಹಡಗ ತಗೊಂಡ್ರಂದ್ರೆ ಖರೀದಿ ಮಾಡ್ತಕ್ಕಂಥ ತಾಕತ್ ಹಾಲು ಮತ್ತದೊಳಗೆ ಇವ್ರಿಗೆ ಬಂದದ. ಅಂತ ತಾಕತ್ ಇಲ್ಲೆಲ್ಲಾ ಸೇರ್ತಕ್ಕಂಥ ನಾವು ಒಂದ ಮ್ಯಾಲ ಅಂತ ಹೇಳುದಿಲ್ಲ ಸರ್. ನೂರಾರು ಸಾವಿರಾರು ಎಲ್ಲಾ ಕಲಾವಿದರು ಬಂದಿದ್ದೀರಿ ಇಲ್ಲಿ. ಹನುಮಂತ ಮಾಸ್ತರ್ ಹಿಡ್ಕೊಂಡು, ಐಗಿಳಿ ಭರಮಾಣ ಮಾಸ್ತರ್ ಹಿಡ್ಕೊಂಡು, ಇನ್ನು ಅದೇ ತೆರನಾಗಿ ನಮ್ಮ ಸುಭಾಷ್ ಅಂತ ಬಂದ ಮೂಡ್ಲಿ, ಅವ ಬಹಳ ಅದ್ಭುತ ಬಾರಿಸ್ತಕ್ಕಂಥ ಡಗ್ಗ. ಈ ಡಗ್ಗ ಬಡಿತಿ ಸರ್, ಪಿನ್ನ ಕೊಡ್ತಿದ್ದ ಕರೆ ತಾಳ್ ಮಟ್ನ್ಯಾಗ ಹೋಗಿರ್ಕಿಲ್ಲ. ಈ ವಿದ್ಯೆ ಯಾರಿಗೂ ಸಿಕ್ಕಿಲ್ಲ ಅಂತ ಅದ್ಭುತ ವಿದ್ಯೆ ಅದ. ಇವುಗಳು ಹೊತ್ತಿರುತಕ ತಾವೆಲ್ಲರೂ ಹನುಮಂತ ಮಾಸ್ತರ್ ಒಳ್ಳೆ ಮ್ಯಾಳಗಳನ್ನ ಕೊಡಿಸಿದಾನು. ಬಹುಶಃ ಇದು ನೋಡಿದೀವಿ ಎಲ್ಲ. ನಾಳೆ ನಿವಾಳಿಗೆ ಆಗುದದ. ಅರೇಣ್ ಸಿದ್ಧ ಮಲ್ಲಿಕಾರ ಸಿದ್ಧ ತೊಟ್ಲಾಗಿದ್ದ ಅವ ಕರ್ಕೊಂಡು ಹೋಗಿ ಕಡೋಳಿ ಇಟ್ರಾಯನ ಮಠದೊಳಗ ಕನ್ಯರ ರಾಕ್ಷಸ ಕಟ್ಟಿದ ಗುಡಿ ಎಲ್ಲ ಕೆಡ್ತಿದ್ರು. ಒಂದ ರಾತ್ನ್ಯಾಗ ಕಟ್ತಿದ್ರು, ಈ ಗಟ್ಟಿದಟ್ಟೆಲ್ಲ ಕೆಡ್ತಿದ್ರು. ಆದ್ರ ಕಡೋಳಿ ಇಟ್ರಾಯನ ಗುಡಿ ಒಂದ ದಿನದಾಗ ಕಟ್ಟಿದ ಕೀರ್ತಿ ಯಾರಿಗೆ ಸಲ್ತೈತೆ ಅಂದ್ರ ಅರೇನು ಸಿದ್ದು ಮಲ್ಕಾರ ಸಿದ್ಧ ಸಲ್ತದ. ಬಂಧುಗಳೇ, ರಾತ್ರಿ 12 ಗಂಟೆಗೆ ರಾಕ್ಷಸ ಎದಿ ಮ್ಯಾಲ ಕಾಲ ಕೊಟ್ಟು ಕಾಲನ್ನು ಸೀಳಿದ ಹೊತ್ತಿನೊಳಗ ರಾಕ್ಷಸ ಕೇಳ್ತಾಳ, ಏನಾದ್ರೂ ನನಗೊಂದು ಕೂನ ಕೊಡು ಅಂದಾಗ ನಿವಾಳಿಗೆ ಕೊಡು ಅಂತ ಹೇಳಿ ತಾಯಿ ಕಣ್ಣರು ಅಂದ ಬೇಡ್ಕೊಂಡಾಳ. ಅದರ ನಿಮಿತ್ತವಾಗಿ ನಾಳೆ ಕಮಲಾಪುರದ ಇದ ಹಾದಿಗೆ ಏನದರ ಗುಡಿ ಅದ, ಅಲ್ಲಿ ಹೋಗಿ ಬಾಯಿ ಅದ, ಆ ಬಾಯಿ ಒಳಗೆ ತಾಯಿ ಇರ್ತಾಳ ಅಂತಕ್ಕಂಥದ್ದು. ಅಲ್ಲಿ ಹೋಗಿ ಬಾನ ಕೊಟ್ಟಿವಿ, ನಮ್ಮ ನಿಮ್ಮೆಲ್ಲ ಜಾತ್ರೆ ಮುಗಿತದ. ಈ ಜಾತ್ರೆಗೆ ಬಂದಿರತಕ್ಕಂಥ ಎಲ್ಲಾ ಕಲಾವಿದರಿಗೆ, ಬಹುಶಃ ಗಂಟಿ ಸರ್ ಮಾತಾಡ್ಲಿಕ್ಕೆ ಎರಡು ಮಾತು ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲಾ ಕಲಾವಿದರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಬಹಳ ಅಭಿಮಾನದಿಂದ ಬಂದಿದ್ದೀರಿ. ನನಗೂ ಕೂಡ ಅಷ್ಟ ಸಂತೋಷದ. ಈ ಜಾತ್ರೆ ನಮ್ಮ ಭಾಗಕ್ಕೆ ನೀವೆಲ್ಲ ಬಂದಿರಿ. ಎಲ್ಲಾ ಕಲಾವಿದರಿಗೆ ಹೃದಯಪೂರ್ವಕವಾಗಿ ಮತ್ತೊಮ್ಮೆ ಸ್ವಾಗತವನ್ನು ಬಯಸಿ, ಏನ ಡೋಳು ಬಾರ್ಸ್ತಾರ, ಡಗ್ಗ ಬಾರ್ಸ್ತಾರ, ಎಲ್ಲರಿಗೂ ಅಭಿನಂದನೆ ಹೇಳಿ ನನ್ನ ಒಂದೆರಡು ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೇನೆ. ಹೇಳಿ.